ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಮುಂಡ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಪ್ರತ್ಯಕ್ಷ. ತಾಲೂಕಿನ ಹೊಳಲು ಗ್ರಾಮದ ಮುಂಡ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮೊನ್ನೆ ರಾತ್ರಿ ಚಿರತೆ ಪ್ರತ್ಯಕ್ಷವಾಗಿದೆ. ಚಂದಗಾಲು ಗ್ರಾಮಕ್ಕೆ ಕಾರಿನಲ್ಲಿ ಹೋಗುತ್ತಿದ್ದಾಗ ಒಂಟಿ ಚಿರತೆಯು ಪ್ರತ್ಯಕ್ಷವಾದಾಗ ಕಾರಿನಲ್ಲಿದ್ದವರು ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ನೋಡಿ ಅಕ್ಕಪಕ್ಕದ ಗ್ರಾಮಸ್ಥರು ರಾತ್ರಿ ವೇಳೆ ಸಂಚರಿಸುವುದಕ್ಕೆ ಭಯಭೀತರಾಗಿದ್ದಾರೆ ಹಾಗೂ ಕೂಲಿ ಕಾರ್ಮಿಕರು ಕಬ್ಬು ಕಟಾವು ಮಾಡಲು ಸಹ ಭಯಭೀತರಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಇದನ್ನು ಗಮನದಲ್ಲಿಟ್ಟುಕೊಂಡು ಚಿರತೆಯನ್ನು ಸೆರೆ ಹಿಡಿಯಬೇಕೆಂದು ಹಾಗೂ ಸಾರ್ವಜನಿಕರಲ್ಲಿ ಮುಂದಾಗುವ ಅನಾಹುತಗಳನ್ನು ತಪ್ಪಿಸಬೇಕೆಂದು ಪತ್ರಿಕೆಯ ಮನವಿ.
ಇರು, ಎದುರ್ಕೋಬೇಡ ನೀನು.
ಕಾರ್ ಮೂವ್ ಮಾಡಿದ್ರೆ ಅದು ಮೂವ್ ಮಾಡ್ತದೆ.
ಪಕ್ಕ ಮರಿ ಹಾಕದಕ್ಕಲ್ಲ.
ಪಕ್ಕ ಮರಿ ಹಾಕೋದಿಲ್ಲ.
ಹೆಣ್ಣು ಕಂದ್ಬಿಡ, ಹೆಣ್ಣು ಚಿರತೆ, ಹೆಣ್ಣು ಚಿರತೆ ಅಲ್ಲಿ ಕಾಣಿಸ್ತಲ್ವಾ ಎಣ್ಣೆ?
ಫೋಟೋ ಹೊಡಿತೀನಿ ತಡಿ ಗುರು. ತೇಜು, ತೇಜು, ಕಟ್ ಮಾಡು.
ಮರಿ ಹಾಕಿರೋದಕ್ಕೆ.
ಪಕ್ಕ ಮರಿ ಹಾಕಿರೋದಕ್ಕೆ ಎಲ್ಲೂ ಹೋಯ್ತಲ್ಲ. ಅಲ್ಲಿ ಅಲ್ಲೇ ಬತ್ತು, ಅಲ್ಲೇ ಬತ್ತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.